ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಟೈಮ್ಸ್ ನೌನ NavikaKumar AkhileshYadav ಅವರ ಸಂದರ್ಶನವನ್ನು ಮಾಡ್ತಾಯಿದ್ರು. AkhileshYadav ಅವರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಏನಂತ? ಈಗಾಗಲೇ ಇಷ್ಟೊಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ ನರೇಂದ್ರ ಮೋದಿಯವರ ದೇಶಾದ್ಯಂತ. ನೀವು ಹೇಳ್ತಾ ಇದ್ದೀರಿ ಹೈವೇಗಳು ಮಾಡಿದ್ದಾರೆ, ಇನ್ಫ್ರಾಸ್ಟ್ರಕ್ಚರ್ ಮಾಡಿದ್ದಾರೆ, ಎಕಾನಮಿಯನ್ನು ತುಂಬ ಇಂಪ್ರೂವ್ ಮಾಡಿದ್ದಾರೆ, ದೇಶವನ್ನು ವಿಶ್ವಗುರು ಮಾಡಲಿಕ್ಕೆ ಹೊರಟಿದ್ದಾರೆ, ಎಲ್ಲ ಹೇಳ್ತಾ ಇದ್ದೀರಿ. ಆದರೆ ಅವರು ಭಯಭೀತರಾಗಿದ್ದಾರೆ ಅಂತ ನನಗನ್ಸತ್ತೆ. ವಿಪಕ್ಷದವರು ನೋಡಿ ತುಂಬ ಹೆದರ್ಕೊಂಡ್ಬಿಟ್ಟಿದ್ದಾರೆ, ಕಂಪನಕ್ಕೊಳಗಾಗಿದ್ದಾರೆ. ಯಾಕೆ? ಅದಕ್ಕೋಸ್ಕರವೇ ಅವರು ಬೇರೆ ಪಕ್ಷದವ್ರನ್ನ ಸೆಳೀತಾ ಇದ್ದಾರೆ. ಯಾವ ಹಿನ್ನೆಲೆಯಲ್ಲಿ ಮಾತನ್ನು ಹೇಳಿದರು? ಯಾವ ಹಿನ್ನೆಲೆಯಲ್ಲಿ ಮಾತನ್ನು ಹೇಳಿದರು ಅಂದರೆ, ಯಾವ ಸಮಾಜವಾದಿ ಪಕ್ಷದ 7 ಜನ ಶಾಸಕರ ಮತಗಳನ್ನು ಸೆಳೆಯಲಾಯಿತೋ, ಅಡ್ಡ ಮತದಾನ ಮಾಡಿಸಲಾಯಿತೋ ರಾಜ್ಯಸಭಾ ಚುನಾವಣೆಯಲ್ಲಿ, ಅದರ ಹಿನ್ನೆಲೆಯಲ್ಲಿ ಈ ಮಾತನ್ನು ಹೇಳಿದರು. ಯಾವ ಹಿಮಾಚಲ ಪ್ರದೇಶದ ಕಾಂಗ್ರೆಸ್ನ ಶಾಸಕರ ಮತಗಳನ್ನು ಭಾರತೀಯ ಜನತಾ ಪಕ್ಷಕ್ಕೆ ಹಾಕಿಸಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಸೋಲಿಸಲಾಯಿತೋ ಆ ಹಿನ್ನೆಲೆಯಲ್ಲಿ AkhileshYadav ಈ ಪ್ರಶ್ನೆಯನ್ನು ಇಡ್ತಾರೆ NavikaKumar ಮುಂದೆ. ಇವತ್ತು ಆಲೋಚನೆ ಮಾಡಬೇಕಾದಂಥ ವಿಚಾರ ಏನಂತ, ನರೇಂದ್ರ ಮೋದಿಯವರು ವಿಪಕ್ಷದವರನ್ನು ಸೆಳೆಯುತ್ತಿರುವುದು ಯಾಕೆ? ಒಬ್ಬರಲ್ಲ ಇಬ್ಬರಲ್ಲ, ಎಲ್ಲ ಪಕ್ಷದಿಂದ ದಾಂಗುಡಿಯಾಗಿ ಬರ್ತಾ ಇದ್ದಾರೆ, ದಂಡು ದಂಡಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಬರ್ತಾ ಇದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ. MilindDeora ಅಂತ ತಗೊಳ್ಳಿ, ಬಾಬಾ ಸಿದ್ದಿಕಿನ್ ತಗೊಳ್ಳಿ, ಯಾರನ್ನ ಕೇಳ್ತೀರಿ ಹೆಸರು ಎಷ್ಟು ಅಂತ ಹೇಳಿ, ಅಷ್ಟು ಜನ ಬೇರೆ ಬೇರೆ ರಾಜ್ಯದಿಂದ ಬೇರೆ ಬೇರೆ ಪಕ್ಷದವರು ಬಂದು ಸೇರ್ತಾ ಇದ್ದಾರೆ. ಸೇರಿದವ್ರಿಗೆಲ್ಲ ಅವಕಾಶಗಳನ್ನು ಮಾಡಿಕೊಡಲಾಗತ್ತೆ, ಎಷ್ಟೋ ಜನರ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಲಾಗತ್ತೆ, ಮತ್ತೊಂದಿಷ್ಟು ಜನರಿಗೆ ಟಿಕೆಟ್ ಕೊಡಲಾಗತ್ತೆ. ಈ ರೀತಿಯದಾಗಿ ಅವರಿಗೆ ಮಣೆ ಹಾಕುವಂಥ ಕೆಲಸ ನಡೀತಾ ಇದೆ. ಹಾಗಾದರೆ ಮೂಲ ಕಾರ್ಯಕರ್ತರ ಫಜೀತಿ ಏನು, ಅವರ ಮುಂದಿನ ಭವಿಷ್ಯವೇನು, ಆಲೋಚನೆ ಮಾಡಬೇಕಾದಂಥ ವಿಚಾರ. ಯಾವ ಭಾರತೀಯ ಜನತಾ ಪಕ್ಷಕ್ಕೆ ನೆಲೆಯೇ ಇರಲಿಲ್ಲವೋ, ಸಂಘಟನೆ ಗಟ್ಟಿಯಾಗಿರಲಿಲ್ವೋ, ಸದೃಢವಾಗಿರಲಿಲ್ವೋ, ಆ ಕಾಲದಲ್ಲಿ ಸೈಕಲ್ ಹಾಕ್ಕೊಂಡು ಓಡಾಡಿದಂಥ ಕಾರ್ಯಕರ್ತರು ನಿಜವಾಗ್ಲೂ ನಿರಪೇಕ್ಷವಾಗಿ, ನಿಸ್ಪೃಹವಾಗಿ, ಯಾವುದೇ ರೀತಿಯ ದುರಾಸೆ ಆಸೆಗಳನ್ನ ಇಟ್ಕೊಳ್ಳಾರದೆ ರಾಷ್ಟ್ರಕ್ಕಾಗಿ ಕೆಲಸ ಮಾಡಿದವರು. ಇವರನ್ನೆಲ್ಲ ಬಿಟ್ಟು ನಿನ್ನೆ ಮೊನ್ನೆ ಬಂದಂಥ ಪಕ್ಷಾಂತರಿಗಳಿಗೆ ಮಣೆ ಹಾಕಲಾಯ್ತಲ್ಲ, ಇದು ಯಾವ ಸಿದ್ಧಾಂತ? ಆಲೋಚನೆ ಮಾಡಬೇಕಾದಂಥ ವಿಚಾರ. ಎರಡು ರೀತಿಯದಿದೆ ಯಾವಾಗಲೂ, ಒಂದು ಆರ್ಗ್ಯಾನಿಕ್, ಇನ್ನೊಂದು ಇನಾರ್ಗ್ಯಾನಿಕ್. ಒಂದು ಮರ ಇರೋ ಒಂದು ಗಿಡವನ್ನು ಬೆಳೆಸಬೇಕು, ಒಂದು ಸಸಿಯನ್ನು ನೆಡ್ತೀವಿ.
ಅದು ಬೆಳೆಯುವವರೆಗೂ ಬೆಳೆಸ್ತೀವಿ, ಅದಾದಮೇಲೆ ಅದು ಫಲ ಕೊಡುತ್ತೆ, ಫಲವನ್ನು ಸ್ವೀಕಾರ ಮಾಡ್ತೀವಿ. ಸಸಿಯಾಗಿದ್ದು ಮರವಾಗಿ ಹೆಮ್ಮರವಾಗಿ ಹೂ ಬಿಟ್ಟು ಕಾಯಿ ಬಿಟ್ಟು ಹಣ್ಣಾಗುವವರೆಗೂ ಕಾದು ಅದರ ಫಲವನ್ನು ಪಡೆಯುವುದು ಒಂದು ರೀತಿ. ಇನ್ನೊಂದು, ನೇರವಾಗಿ ಹಣ್ಣು ಬಿಡುವಂಥ ಗಿಡವನ್ನೇ ತೆಗೆದುಕೊಂಡು ಬಂದು ನೆಟ್ಕೊಂಡ್ಬಿಡೋದು ನಮ್ಮ ಏರಿಯಾದಲ್ಲಿ. ಅಂದರೆ ಪಕ್ಷವನ್ನು ಯಾವ ಮಟ್ಟಿಗೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ವಿಚಾರ ಇದೆ ನರೇಂದ್ರ ಮೋದಿ ಅವರಿಗೆ. ಅಂದರೆ ಅದರ ವಿಸ್ತಾರ ಹೇಗಿರಬೇಕಂದ್ರೆ ಅದು ಭೌಗೋಳಿಕವಾಗಿ, ಸಾಮಾಜಿಕವಾಗಿ, ಸಾಂಘಿಕವಾಗಿ, ಅಂದರೆ ಸಂಘಟನೆಯ ದೃಷ್ಟಿಯಲ್ಲಿ ಮತ್ತು ರಾಷ್ಟ್ರದ ದೃಷ್ಟಿಯಲ್ಲಿ, ಎಲ್ಲ ದೃಷ್ಟಿಯಲ್ಲಿಯೂ ಈ ಬಂದಿರುವಂಥ ಪಕ್ಷಾಂತರಗಳೇನಿದ್ದಾರೆ, ಕಾರ್ಯಕರ್ತರಿದ್ದಾರೆ, ಇವರು ಕೆಲಸ ಮಾಡಬೇಕು, ಭಾರತೀಯ ಜನತಾ ಪಕ್ಷದ ಕೀರ್ತಿ ಯಶಸ್ಸನ್ನು ಹೆಚ್ಚಿಸಬೇಕು. ಇದು ಒಂದು ಪಾಯಿಂಟ್. ಎರಡನೇದು ಇನ್ನೊಂದಿದೆ, ಏನದು? ಯಾವಾಗ 6 ಜನ ಆ ಕಡೆಯಿಂದ ಹಿಮಾಚಲ್ ಪ್ರದೇಶದಲ್ಲಿ ಕಾಂಗ್ರೆಸ್ನವ್ರು ಬಿಡ್ತಾರೆ, ಇಡೀ ಕಾಂಗ್ರೆಸ್ಸು ತತ್ತರಿಸಿ ಹೋಗ್ಬಿಡುತ್ತೆ. ಹೇಗಾದರೂ ಮಾಡಿ ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕು ಅನ್ನತ್ತೆ, ನಮ್ಮೊಳಗೆ ಸರಿ ಇಲ್ಲ ಅನ್ನುವಂಥ ಮನಸ್ಥಿತಿ ಬರುತ್ತೆ. ಹಾಗೆ ನೈತಿಕವಾಗಿ ಕುಸಿಯುವ ಹಾಗೆ ನೋಡ್ಕೋಬೇಕು ಎದುರಾಳಿಯನ್ನು. ಯಾವಾಗ ಸಮಾಜವಾದಿ ಪಕ್ಷದ 7 ಜನ ಶಾಸಕರು ಯಾರು ಬೆಳಿಗ್ಗೆ ಇವ್ರ ಜೊತೆ ಬ್ರೇಕ್ಫಾಸ್ಟ್ ಮಾಡಿ ಹೋಗಿದ್ದಾರೆ AkhileshYadav ಜೊತೆ, ಯಾರು ಮಧ್ಯಾಹ್ನ ಇವ್ರ ಜೊತೆ ಊಟ ಮಾಡಿ ಓಟ್ ಹಾಕ್ಲಿಕ್ಕೆ ಹೋಗಿದಾರೋ, ಮುಂದೆ ನೋಡಿದ್ರೆ ಇವ್ರ ಜೊತೆ ಇಲ್ಲ. ಸ್ವತಃ ಇವರ ಸಚೇತಕ ಇವ್ರ ಜೊತೆ ಇಲ್ಲ, ಚೀಫ್ ವಿಪ್ ಮನೋಜ್ ಪಾಂಡೆ ಅವರೇ ಇವ್ರ ಜೊತೆ ಇಲ್ಲ. ಅಂದರೆ ನನ್ನೊಳಗೆ ವ್ಯವಸ್ಥೆ ಸರಿಯಿಲ್ಲ, ಸಂಘಟನೆಯೇ ಕುಸಿದು ಹೋಗಿದೆ ಅನ್ನುವಂಥ ಮನಸ್ಥಿತಿ ಉಂಟು ಮಾಡಬೇಕು. ಹಾಗೆ ಮಾಡುವ ಮೂಲಕ ಎದುರಾಳಿಯೇ ಇರಲಾರದ, ನೈತಿಕವಾಗಿ ಸ್ಥೈರ್ಯವನ್ನು ಹೊಂದಲಾರದಂಥ ಸ್ಥಿತಿಗೆ ತಂದು ಬಿಡಬೇಕು. ತನ್ಮೂಲಕ ಭಾರತೀಯ ಜನತಾ ಪಕ್ಷವನ್ನು ವಿಸ್ತರಿಸಬೇಕು. ಈ ದೇಶದಲ್ಲೊಂದು ಅತ್ಯಂತ ಬಲಾಢ್ಯವಾದಂಥ ರಾಷ್ಟ್ರೀಯ ಪಕ್ಷವನ್ನಾಗಿ ಹೊರಹೊಮ್ಮಿಸಬೇಕು. ತನ್ಮೂಲಕ ಹಿಂದೂ ರಾಷ್ಟ್ರದ ನಿರ್ಮಾಣ ಆಗಬೇಕು, ತನ್ಮೂಲಕ ದೇಶದ ಸಾರ್ವಭೌಮತೆ ಎಲ್ಲ ಕಡೆ ಆಗಬೇಕು. ನೀವೀಗ ನೋಡಿ, ಪೂರ್ವದಲ್ಲಿ ನೋಡಿ, ಪೂರ್ವದಲ್ಲಿ ಇರುವಂಥ ಒಡಿಸ್ಸಾ ಕಾಂಗ್ರೆಸ್ ಕಾಲಿಡೋಕ್ಕೆ ಆಗೋದಿಲ್ಲ. ಬಿಹಾರದ ಕತೆ ಮುಗಿದು ಹೋಗಿದೆ. ಪಶ್ಚಿಮ ಬಂಗಾಲದಲ್ಲಿ 1-2 ಸೀಟಿಗೆ ಬಂದು ನಿಲ್ಲತ್ತೆ, ಅದು ಆಗೋದಿಲ್ಲ. ಭಾರತೀಯ ಜನತಾ ಪಕ್ಷ ಮೊದಲೇ ಸಲ 2014ರಲ್ಲಿ 2 ಸೀಟಲ್ಲಿತ್ತು, ಅದಾದಮೇಲೆ 18 ಸೀಟಿಗೆ ಬಂತು. ಈ ಬಾರಿ ಅದಕ್ಕಿಂತ ಹೆಚ್ಚಿಗೆ ಸೀಟ್ ತೆಗೆದುಕೊಳ್ಳುತ್ತೆ ಅಂತ ಸ್ವತಃ ಪ್ರಶಾಂತ್ ಕಿಶೋರ್ ಹೇಳ್ತಾ ಇದ್ದಾರೆ. ಯಾರು ಮಮತಾ ಬೇಗಂನ ಏಕದಮ್ ಖಾಯಂ ಸಲಹೆಗಾರ ಅಂತ ಹೇಳ್ಕೊಳ್ಳಾಗುತ್ತೋ, ಆಸ್ಥಾನ ಸಲಹೆಗಾರ, ಆತನೇ ಹೇಳ್ತಾ ಇದ್ದಾನೆ, ಆಡಳಿತ ವಿರೋಧಿ ಅಲೆಯಲ್ಲಿ ಈ ಸಂದೇಶ್ ಖಾಲಿ ಪ್ರಕರಣ ಆದಮೇಲೆ ಮಮತಾ ಬೇಗಂ ಅವರ ಇಮೇಜ್ ಇಳಿದು ಹೋಗಿದೆ, ಭಾರತೀಯ ಜನತಾ ಪಕ್ಷ ಹೆಚ್ಚಿನ ಮಟ್ಟಿನ ರಿಸಲ್ಟನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಅಂದರೆ ಪೂರ್ವದ ಸಂಪೂರ್ಣವಾಗಿ ಹಿಡಿತ ಕಾಂಗ್ರೆಸ್ನಿಂದ ಹೊರಟು ಹೋಗಿದೆ. ಉತ್ತರ ಭಾರತದಲ್ಲಿ ಇದ್ದದ್ದೇ ಒಂದು ರಾಜ್ಯ ಹಿಮಾಚಲ ಪ್ರದೇಶ, ಅದು ನೈತಿಕವಾಗಿ ಕುಸಿದು ಹೋಗಿದೆ. ಹೆಸರಿಗೆ ಸರ್ಕಾರ ಇದೆ, ಯಾವಾಗ ಬೀಳುತ್ತೆ ಗೊತ್ತಾಗೋದಿಲ್ಲ. 3 ತಿಂಗಳ ಗಡುವು ಇದೆ, ಯಾಕಂದ್ರೆ ನಿನ್ನೆ ತಾನೇ ಅಲ್ಲಿ ಬಜೆಟ್ ಸೆಷನ್ ಪಾಸ್ ಮಾಡಾಗಿದೆ. ಇನ್ನು 3 ತಿಂಗಳವರೆಗೂ ಉಸಿರಾಡುತ್ತೆ ICUನಲ್ಲಿ, ಅದಾದಮೇಲೆ ಏನಾಗುತ್ತೆ ಗೊತ್ತಿಲ್ಲ.
ಪಶ್ಚಿಮದ ರಾಷ್ಟ್ರಕ್ಕೆ ಬನ್ನಿ, ಪಶ್ಚಿಮದ ರಾಜ್ಯಗಳಿಗೆ ಬನ್ನಿ. ಗುಜರಾತು ಮಾತಾಡಂಗೆ ಇಲ್ಲ ಕಾಂಗ್ರೆಸ್ಸು. Maharashtra ಅಧಿಕಾರದಲ್ಲಿತ್ತು ಸ್ವತಃ ಮಹಾವಿಕಾಸ್ ಅಘಾಡಿ ಅಂತ. ಕೊನೆಗಾಗಿದ್ದೇನು? ಇವತ್ತು ಪಕ್ಷದ ಸ್ವತಃ ಅಲ್ಲಿಯ ಕಾರ್ಯಾಧ್ಯಕ್ಷ ರಾಜೀನಾಮೆ ಕೊಟ್ಟಿದ್ದಾರೆ. ಪಕ್ಷದ ಇಂಪಾರ್ಟೆಂಟ್ ಹುದ್ದೆಗಳಲ್ಲಿರುವಂಥ MilindDeora ಬಿಟ್ಟು ಹೋಗ್ತಾ ಇದ್ದಾರೆ, AshokChowhan ಬಿಟ್ಟು ಹೋಗಿದ್ದಾರೆ. MilindDeora BJP ಅವರು ತಗೊಂಡಿಲ್ಲ, ಶಿವಸೇನೆಗೆ ಹೋಗಿದೆ. ಅದರ ಅರ್ಥ ಬೇರೆ ಏನೂ ಅಲ್ಲ, ಮತ್ತೆ ಇದೇ ಗುಂಪಿಗೆ ಬಂದು ಸೇರ್ಕೊಂಡಿದ್ದಾರೆ. ನೂರಾರು ಜನ ಕಾರ್ಯಕರ್ತರು ಬರ್ಲಿಕ್ಕೆ ಸಿದ್ಧರಾಗಿ ಕಾಯ್ತಾ ಇದ್ದಾರೆ. ಪಶ್ಚಿಮದ ಕಥೆ ಮುಗೀತು. ದಕ್ಷಿಣದಲ್ಲಿ ಸೆಂಗೋಲ್ ಹಿಡ್ಕೊಂಬಂದರು ನರೇಂದ್ರ ಮೋದಿ ಅವರು. ಕಾಶಿಯಲ್ಲಿ ಎರಡೆರಡು ತಮಿಳು ಸಂಗಮ್ ಕಾರ್ಯಕ್ರಮ ಮಾಡಿದರು. ಅತಿ ಹೆಚ್ಚು ಭೇಟಿಗಳನ್ನು ತಮಿಳುನಾಡಿಗೆ ಕೊಟ್ಟರು. 3 ಸಲ ಚೆನ್ನೈಗೆ ಬಂದರು, ಒಂದು ಸಲ ಕೊಯಮತ್ತೂರಿಗೆ ಹೋದರು, ಒಂದು ಸಲ ದಿಂಡಿಗಲ್ ಕಡೆ ಹೋದರು. ಎಲ್ಲಿ ಪಕ್ಷ ದುರ್ಬಲವಾಗಿದೆಯೋ ಅಲ್ಲಿ ಕಟ್ಟಿ ಬೆಳೆಸುವ ಕೆಲಸವನ್ನು ಮಾಡಿದರು. ಕಾಂಗ್ರೆಸ್ಸು ವಿಹೀನ ಸ್ಥಿತಿಗೆ ಹೋಯಿತು, ಭಾರತೀಯ ಜನತಾ ಪಕ್ಷ ಬಲಾಢ್ಯ ಆಗಲಿಕ್ಕೆ ಶುರುವಾಯಿತು ತಮಿಳುನಾಡಿನಲ್ಲಿ. ಈ ಬಾರಿ 7ರಿಂದ 8 ಸ್ಥಾನ ಬಂದರೂ ಅಚ್ಚರಿ ಪಡಬೇಕಾಗಿಲ್ಲ ಅಂತ ಸ್ವತಃ ಸ್ಟ್ರಾಟಜಿಸ್ಟ್ಗಳು ಹೇಳ್ತಾ ಇದ್ದಾರೆ. ಹೆಸರೇ ಇರಲಾರ್ದಂಥ ರಾಜ್ಯ, ಯಾವುದೋ ಉತ್ತರ ಭಾರತದ ಪಕ್ಷ ಅಂತ ಹೇಳ್ತಾ ಇದ್ರು. ಒಬ್ಬ ಅಣ್ಣಾಮಲೈಯನ್ನು ಕೃಷಿ ಮಾಡ್ಲಿಕ್ಕೆ ಬಿಟ್ಟರು ಅಲ್ಲಿ. ಇವತ್ತು ಸ್ಥಿತಿ ಹೇಗೆ ಆಗಿದೆ, 3.5 ಲಕ್ಷ ಜನ ಸೇರಿದ್ರು ಮೊನ್ನೆ ಹೆಣ್ಮಣ್ಣು ಹೆಣ್ಮಕ್ಕಳ ಕಾರ್ಯಕ್ರಮಕ್ಕೆ. ಜನರ ಸಾಗರ ಪ್ರವಾಹ, ಸುನಾಮಿ ಜನ ಹೇಗೆ ಬಂದರು? ಇವತ್ತು ದ್ರಾವಿಡ ಪಕ್ಷಗಳ ಬಗ್ಗೆ ನಂಬಿಕೆ ಹೊರಟೋಗಿದೆ, ಆ ಮಟ್ಟಿಗೆ ಪಕ್ಷವನ್ನು ಬೆಳೆಸಿದರು. ಇನ್ನು ಕೇರಳದಲ್ಲಿ ಈ ಬಾರಿ ಮತ್ತೆ ಅಕೌಂಟ್ ಓಪನ್ ಮಾಡ್ತಾರೆ. ಯಾವ ಮುಸಲ್ಮಾನರ ತವರು ಮನೆ ಅಂತ ಹೇಳಾಗ್ತಾ ಇತ್ತು ಕೇರಳ, ಅಲ್ಲಿ ತನ್ನ ಅಸ್ತಿತ್ವವನ್ನು ತೋರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಇನ್ನು ಉತ್ತರ ಭಾರತದಲ್ಲಿ ಅಂತೂ ಭಾರತೀಯ ಜನತಾ ಪಕ್ಷದ ಬಗ್ಗೆ ನೀವು ಮಾತಾಡೋ ಹಾಗೆ ಇಲ್ಲ. ಈಶಾನ್ಯ ರಾಷ್ಟ್ರಗಳು ಭಾರತೀಯ ಜನತಾ ಪಕ್ಷದ ಕಸ್ಟಡಿ ಬಂದಾಗಿ ಹೋಗಿದೆ. ಹಾಗಾದರೆ ಕಾಂಗ್ರೆಸ್ ಪಕ್ಷಕ್ಕೆ ಉಳಿಯೋದೇನು? ಏನು ಉಳಿಯೋದಿಲ್ಲ, ಶೂನ್ಯ. ವಿಪಕ್ಷಗಳ ಸ್ಥಿತಿ ಏನು? ವಿಪಕ್ಷಗಳ ಸ್ಥಿತಿ ಏನು ಉಳಿಯೋದೇ ಇಲ್ಲ. ಒರಿಸ್ಸಾದಲ್ಲಿ ಈ ಬಾರಿ ಕೊನೆಯ ಚುನಾವಣೆ ಆಗಬಹುದು ಪಟ್ನಾಯಕ್ ಅವ್ರಿಗೆ. ಈಗಾಗಲೇ ಅವರು ನವೀನ್ ಪಟ್ನಾಯಕ್ ಚುನಾವಣೆಯ ಈ ಹಣಾಹಣಿಯಿಂದ ಹಿಂದೆ ಸರಿದು ಬಿಟ್ಟಿದ್ದಾರೆ. ಇದೊಂದು ಚುನಾವಣೆ ಇರ್ಬೋದು, ಅದಾದಮೇಲೆ ಭಾರತೀಯ ಜನತಾ ಪಕ್ಷ ಅಲ್ಲಿಗೆ 50-60ರ ದಶಕದಲ್ಲಿ ಕಾಂಗ್ರೆಸ್ ಯಾವ ಸ್ಥಿತಿಗಿತ್ತೋ ಅದೇ ಸ್ಥಿತಿಗೆ ಭಾರತೀಯ ಜನತಾ ಪಕ್ಷವನ್ನು ತರ್ತಾರೆ. ನಿಂತು ಸೆಣಸುವುದಲ್ಲ, ರಣಾಂಗಣಕ್ಕೆ ಬರಲಿಕ್ಕೆ ವಿರೋಧ ಪಕ್ಷದವರು ಹೆದರಬೇಕು. ಗೆಲ್ಲುವ ಮಾತಲ್ಲ, ರಣಾಂಗಣಕ್ಕೆ ಬಂದು ಯುದ್ಧಕ್ಕೆ ಇಳಿತೀನಿ ಅನ್ನಲಾರದ ಸ್ಥಿತಿಗೆ ತಂದು ಬಿಡಬೇಕು. ಯಾರು ಈ ದೇಶದಲ್ಲಿ ತುಷ್ಟೀಕರಣ ರಾಜಕಾರಣ ಮಾಡ್ಕೊಂಬಂದ್ರು, ಯಾರು ಈ ದೇಶದಲ್ಲಿ ವಂಶ ಪಾರಂಪರ್ಯ ರಾಜಕಾರಣ ಮಾಡ್ಕೊಂಡು ಅಂಗಡಿ ನಡೆಸಿದ್ರು, ಯಾರು ಈ ದೇಶದಲ್ಲಿ ಭ್ರಷ್ಟಾಚಾರವನ್ನೇ ರಾಜಕಾರಣ ಅನ್ಕೊಂಡಿದ್ರು, ಅವರ ಸಂಪೂರ್ಣ ಪತನ ಆಗುವವರೆಗೂ ನಾನು ಬಿಡುವುದಿಲ್ಲ ಅಂತ ಒಂದಂಶದ ಕಾರ್ಯಕ್ರಮವನ್ನು ನರೇಂದ್ರ ಮೋದಿ, ಅಮಿತ್ ಶಾ ಹೊಂದಿಕೊಂಡಿದ್ದಾರೆ, ಹಾಕಿಕೊಂಡಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಇವತ್ತು ಒಂದೇ ಒಂದು ಸೀಟ್ ಇರುವಂಥ ಜಾಗವನ್ನು ಕೂಡ ನರೇಂದ್ರ ಮೋದಿ ಹೋಗಿ ಸ್ಪರ್ಶ ಮಾಡಿ ಬರ್ತಾರೆ. ಅದನ್ನು ಹೇಗಾದರೂ ಮಾಡಿ ಗಳಿಸ್ಬೇಕು. ನಮಗೆ ಅದು ಒಂದು ಸೀಟು ಉದಾಸೀನ, ತಾತ್ಸಾರ, ಅಯ್ಯೋ ಅದಕ್ಕೋಸ್ಕರ ಯಾಕೆ ನರೇಂದ್ರ ಮೋದಿ ಹೋದರು? ನರೇಂದ್ರ ಮೋದಿ ಅವ್ರಿಗೆ ಒಂದು ಸೀಟಲ್ಲ, ಅದು ಒಂದು ಅಖಂಡ ಭಾರತದಲ್ಲಿರುವಂಥ ಒಂದು ಜಾಗ. ನೋಡಿ, ಈಶಾನ್ಯ ರಾಜ್ಯಗಳ ಬಗ್ಗೆ ಇಷ್ಟು ದಿವಸ ರಾಜಕೀಯವಾಗಿ ಯಾರು ಆಲೋಚನೆಯನ್ನೇ ಮಾಡ್ತಿಲ್ಲ. ಹೆಂಗಾದ್ರೂ ಇರ್ತದೆ, ಅದಕ್ಕೇನು ಉಪಯೋಗ ಇಲ್ಲ. ಚಿಕನ್ ನೆಕ್ ಕತ್ತರಿಸಿ ಬಿಸಾಕೋಣ ಅಂತ ಆ ಥರ ಮಾತಾಡ್ತಾ ಇದ್ದಂತ. ಇವತ್ತು ಮತ್ತಿನ್ನು ಬರ್ತಾ ಇರೋರಂಥವ್ರು ಬಂದವ್ರ ಬಗ್ಗೆ ಒಂದು ಎರಡು ಮಾತು ಮಾತಾಡ್ಬಿಡ್ಬೇಕು. ಸುದೀರ್ಘ ಆದರೂ ದಯವಿಟ್ಟು ಸಹಿಸ್ಕೊಳ್ಳಿ ನನ್ನ. ಜ್ಯೋತಿರಾದಿತ್ಯ ಸಿಂಧ್ಯಾ ಬಂದ್ರಪ್ಪ. ಜ್ಯೋತಿರಾದಿತ್ಯ ಸಿಂಧ್ಯಾ ಟೀಕಾಸ್ತ್ರ ಪ್ರಯೋಗದಲ್ಲಿ ನಿಸ್ಸೀಮ. ನರೇಂದ್ರ ಮೋದಿ ಅವರು ನಿರಂತರವಾಗಿ ಬೈಕೊಂಡೇ ಬಂದಂಥ ಮನುಷ್ಯ, ಅಪ್ಪಟ ಕಾಂಗ್ರೆಸ್ಗೆ, ಅಪ್ಪಟ ನಿಷ್ಠಾ ಕಾಂಗ್ರೆಸ್ಗೆ. ಆತ ಬಂದ ಮೇಲೆ ಸಿದ್ಧಾಂತಕ್ಕೆ ಎಷ್ಟು ಮೊರೆ ಹೋಗಿದ್ದಾರೆ ಭಾರತೀಯ ಜನತಾ ಪಕ್ಷಕ್ಕೆ ಅಂದರೆ, ಇವತ್ತು ಭಾರತೀಯ ಜನತಾ ಪಕ್ಷದ ಸಿದ್ಧಾಂತಕ್ಕೆ ಈ ದೇಶದ ಏನು ಅಖಂಡ ಹಿಂದೂಗಳಿದ್ದಾರೆ, ಬಹುಸಂಖ್ಯಾತ ಹಿಂದೂಗಳ ಬಗ್ಗೆ ಆ ರೀತಿಯ ಗೌರವ ಘನತೆಯನ್ನು ಉಳಿಸ್ಕೊಂಡು ಮೈದಳೆದಂತಿದ್ದಾರೆ. ಹಾಗೆ ಅವರಲ್ಲಿ ಮನ್ವಂತರ, ಅವರಲ್ಲಿ ಟ್ರಾನ್ಸ್ಫಾರ್ಮೇಷನ್ ಆಗಿದೆ. ಇನ್ನು ಅಸ್ಸಾಮದ ಹಿಮಂತ ಬಿಸ್ವ ಶರ್ಮಾ ಪಕ್ಕಾ ಕಾಂಗ್ರೆಸ್ಸಿಗ. ಇವತ್ತು ಆತ ಕಾಂಗ್ರೆಸ್ಸಿಗ ಅಂತ ಯಾರಾದರೂ ಹೇಳಲಿಕ್ಕೆ ಸಾಧ್ಯವಾ? ಆತ ಕಾಂಗ್ರೆಸ್ಸನ್ನು ಉಗಿಯುವಷ್ಟು ಬೇರೆ ಯಾರೂ ಉಗಿಲಿಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಿಗೆ ಉಗಿಯಲಿಕ್ಕೆ ಶುರು ಮಾಡಿದ್ದಾರೆ. ಮತ್ತು ಹಿಂದೂ ಧರ್ಮ, ಬಹುಸಂಖ್ಯಾತ ಹಿಂದೂಗಳ ಮನಸ್ಥಿತಿ, ಸಂವೇದನಾಶೀಲತೆ ಮೆರೆಯುವುದು ಮತ್ತು ಅಖಂಡ ರಾಷ್ಟ್ರದ ಪರಿಕಲ್ಪನೆ, ರಾಷ್ಟ್ರಹಿತದ ಚಿಂತನೆ, ಇದನ್ನು ಮೈದಳೆದಂತಿರುವಂಥ ಸದೃಶ ಸ್ವರೂಪ ಯಾರ್ದಾದರೂ ಇದ್ದರೆ ಅದು ಹಿಮಂತ ಬಿಸ್ವ ಶರ್ಮಾ. ಅಂದರೆ ಬಂದವರೆಲ್ಲ ಕಾಂಗ್ರೆಸ್ನವರು ಅಂತ ಅಂದ್ಕೊಂಡ್ರೂ ಕೂಡ, ಬಂದವರೆಲ್ಲ ಸಮಾಜವಾದಿ ಪಕ್ಷದವರು, ಬಂದವರೆಲ್ಲ ಬಹುಜನ ಸಮಾಜ ಪಕ್ಷ, ಬಂದವರೆಲ್ಲ ಜಾತ್ಯತೀತ ಜನತಾದಳ, ಯಾವುದೇ ಪಕ್ಷದ ಹೆಸರು ಹೇಳಿ, ಯಾವುದೇ ಅಂಗಡಿ ಇರ್ಬೋದು, ಅದು ಯಾವುದೇ ಅಂಗಡಿಯಿಂದ ಬಂದರೂ ನಮ್ಮ ಹೋಲ್ಸೇಲ್ ಅಂಗಡಿ ಏನಿದೆಯಲ್ಲ, ಈ ಅಂಗಡಿಗೆ ಬಂದು ಇಲ್ಲಿ ಸಂಸ್ಕೃತಿ ಏನು, ಇಲ್ಲಿಯ ಸಂಸ್ಕಾರ ಏನು, ಇಲ್ಲಿಯ ಚಿಂತನೆ ಏನು, ಇಲ್ಲಿಯ ಆಲೋಚನಾ ಶೈಲಿ ಏನು, ಇಲ್ಲಿಯ ವಿಚಾರಧಾರೆ ಏನು, ಇದಕ್ಕೆ ಮೈಗೂಡಿಸಿಕೊಳ್ಳುವ ಹಾಗಿದ್ದರೆ ಉಳ್ಕೋತಾರೆ, ಇಲ್ಲ ಹೊರಟು ಹೋಗ್ತಾರೆ. ಮತ್ತು ಇಲ್ಲಿಯ ಕಾರ್ಯಕರ್ತರ ಕತೆ ಏನು, ಇಲ್ಲಿ ಯಾರು ನಿಜವಾಗಲೂ ಅಪ್ಪಟವಾದ ಕಾರ್ಯಕರ್ತರಿದ್ದಾರೋ, ನಿಷ್ಠರಿದ್ದಾರೋ ಅವ್ರನ್ನ ಗುರುತಿಸುವ ಕೆಲಸ ನಿರಂತರವಾಗಿ ನಡೆಯುತ್ತೆ. ಆತ 20 ವರ್ಷ ಇದ್ದು ಪಕ್ಷಕ್ಕೆ ಏನೂ ಮಾಡಿಲ್ಲ ಅಂದರೆ 25 ವರ್ಷ ಆದಮೇಲೆ ಪಕ್ಷಕ್ಕೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆತನಲ್ಲಿ ನಾಯಕತ್ವದ ಗುಣ ಇದ್ದರೆ ತಂತಾನೇ ಆತ ದೊಡ್ಡದಾಗಿ ತನ್ನನ್ನು ತಾನು ಬಿಂಬಿಸಿಕೊಳ್ಳುವಂಥ ಅವಕಾಶ ಬರುತ್ತೆ, ಮಾಡೇ ಮಾಡ್ತಾರೆ. ಇಲ್ಲದೆ ಹೋದರೆ ಅಣ್ಣಾಮಲೈ ಅಂತ ಅಣ್ಣಾಮಲೈಗೆ ಇಷ್ಟು ದೊಡ್ಡದಾದಂಥ ವೇದಿಕೆಯನ್ನು ಕಲ್ಪಿಸ್ಕೊಡ್ತಿದ್ದಿಲ್ಲ ನರೇಂದ್ರ ಮೋದಿಯವರು. ಆತ ಚಿಕ್ಕಪ್ಪನ ಮಗನೂ ಅಲ್ಲ, ದೊಡ್ಡಪ್ಪನ ಮಗನೂ ಅಲ್ಲ. ಹೌದಾ ಅಲ್ವಾ ಹೇಳಿ, ದಯವಿಟ್ಟು ಕಮೆಂಟ್ ಮಾಡಿ. ಇದು ನನ್ನ ಆಲೋಚನಾ ಶೈಲಿ. ನಿಮಗೇನನ್ಸುತ್ತೆ? ಇದಕ್ಕೆ ತದ್ವಿರುದ್ಧವಾದಂಥ ವ್ಯತಿರಿಕ್ತವಾದಂಥ ಅಭಿಪ್ರಾಯ ತಮ್ಮದಿದ್ದರೂ ಇರಬಹುದು, ಇರಬಾರದು ಅಂತೇನಿಲ್ಲ. ಮಂಥನವನ್ನು ಮಾಡೋಣ. ದಯವಿಟ್ಟು ಕಮೆಂಟ್ ಮಾಡಿ. ನಮಸ್ಕಾರ.